ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಹಾಯ್, ಹಲೋ, ನಮಸ್ಕಾರ. Welcome to S S Kadakol channel. ನಾನು ಪ್ರೀತಿ ಎಂಬ ಸುಬೇದಾರ್. ತಮಗೆಲ್ರಿಗೂ ಗೊತ್ತು, ಶ್ರೀರಾಮ ರಾಮಲಲ್ಲಾ ಮೂರ್ತಿಯಲ್ಲಿ ಪ್ರಾಣ ಪ್ರತಿಷ್ಠಾಪನೆ ಸಲುವಾಗಿ ಅಯೋಧ್ಯೆಯಲ್ಲಿ ಹಮ್ಮಿಕೊಂಡಿರ್ತಕ್ಕಂಥ ಈ ಒಂದು ಅದ್ಧೂರಿಯಾದಂಥ ಕಾರ್ಯಕ್ರಮಕ್ಕೆ ಸಮಸ್ತ ವಿಶ್ವವೇ ಇದಕ್ಕೆ ಒಂದು ಸಾಕ್ಷಿಯಾಗಿತ್ತು ಅಂತ ಹೇಳ್ಬೋದು. ಭಾರತ ಅಷ್ಟೇ ಅಲ್ಲದೆ ವಿಶ್ವವೇ ಕೂಡ ಇದಕ್ಕೊಂದು ಸಾಕ್ಷಿಯಾಗಿತ್ತು. ಯಾಕಂದರೆ ಅನೇಕರ ಲಕ್ಷಾಂತರ ಕೋಟ್ಯಾಂತರ ಜನರ ಶತಮಾನಗಳ ಕನಸು ಇದಾಗಿತ್ತು. ಅದೇ ರೀತಿ ನಮ್ಮ ಕಡಕೋಳದಲ್ಲಿಯೂ ಸಹಿತ ಶ್ರೀರಾಮ ಸೇನೆಯ ವತಿಯಿಂದ ಈ ಒಂದು ಅದ್ಧೂರಿಯಾದಂಥ ಪ್ರಾಣ ಪ್ರತಿಷ್ಠಾಪನೆಯ ಕಾರ್ಯವನ್ನು ನಮ್ಮ ಕಡಕೋಳದ ಶ್ರೀ ಹನುಮಾನ್ ದೇವಸ್ಥಾನದಲ್ಲಿ ಅತ್ಯಂತ ಅರ್ಥಪೂರ್ಣವಾಗಿ, ಆಮೇಲೆ ಬೆಳಗಿನ ಜಾವ ಆಂಜನೇಯ ಸ್ವಾಮಿಗೆ ರುದ್ರಾಭಿಷೇಕ ಇರ್ಬೋದು, ಸೊ ಹಲವಾರು ಪೂಜಾ ಕೈಂಕರ್ಯಗಳನ್ನು ಕೈಗೊಂಡು ಸಮಸ್ತ ಗ್ರಾಮಸ್ಥರೆಲ್ಲರೂ ಒಟ್ಟಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ತಾವು ನೋಡ್ಬೋದು, ಏನಪ್ಪ ಅಂತಂದರೆ ಐದು ನೂರು ವರ್ಷಗಳ ಈ ಒಂದು ಸುದೀರ್ಘವಾದಂಥ ಹೋರಾಟದ ನಂತರ ಅಯೋಧ್ಯೆಯಲ್ಲಿ, ಅಂದರೆ ನಮ್ಮ ಮರ್ಯಾದಾ ಪುರುಷೋತ್ತಮ ಶ್ರೀರಾಮನ ಜನ್ಮಭೂಮಿಯಲ್ಲಿ ಈ ಒಂದು ಮೂರ್ತಿಯಲ್ಲಿ ಪ್ರಾಣ ಪ್ರತಿಷ್ಠಾಪನೆ ಸಲುವಾಗಿ ಲಕ್ಷಾಂತರ ಕೋಟ್ಯಾಂತರ ಕಣ್ಣುಗಳು ಈ ಒಂದು ಅದ್ಭುತವಾದಂಥ ಕ್ಷಣವನ್ನು ಕಣ್ತುಂಬಿಕೊಳ್ಳಲು ಕಾಯ್ತಾ ಇದ್ವು ಅಂತ ಹೇಳ್ಬೋದು. ಕೊನೆಗೂ ಕೂಡ ಆ ಒಂದು ಅದ್ಭುತವಾದಂಥ ಗಳಿಗೆ ನಮ್ಮ ಎಸ್ಪೆಷಲಿ ಈ ನಮ್ಮ ಟೈಮಲ್ಲಿ ಆಗಿದೆ ಅಂದರೆ ಒಂದು ಖುಷಿಯ ವಿಚಾರ. ಯಾಕಂತಂದರೆ ಎಷ್ಟೋ ವರ್ಷಗಳು, ಎಷ್ಟೋ ಜೀವಗಳು ಕೂಡ ಆ ಒಂದು ಅದ್ಭುತವಾದಂಥ ಕ್ಷಣವನ್ನು ಕಣ್ ತುಂಬಿಕೊಳ್ಳದೇ ಕಾಲದಲ್ಲಿ ಲೀನವಾಗಿರ್ತವೆ. ಅದೇ ರೀತಿ ನಮ್ಮ ಪುಣ್ಯ ಅಂತಲೇ ಹೇಳ್ಬೋದು. ಈ ಕಡ್ಕೊಳದಲ್ಲೂ ಸಹಿತ ಅದ್ಧೂರಿಯಾಗಿ ನೋಡ್ಬೋದು ತಾವು. ಆ ಶ್ರೀ ಆಂಜನೇಯನ ಮೂರ್ತಿ ಮತ್ತು ಸಂಜೀವನ ಮೂರ್ತಿಯು ಸಹಿತ ಅಲಂಕೃತಗೊಂಡು ರಾಮನ ಭಂಟ, ಹನುಮನ ಪೂಜೆ. ಸೊ ಎಲ್ಲಿ ಹನುಮ ಇರುವನು ಅಲ್ಲಿ ರಾಮ ಇರುವನು, ಎಲ್ಲಿ ರಾಮ ಇರುವನೋ ಅಲ್ಲಿ ಹನುಮ ಇರುವನು. ಹಾಗಾಗಿ ಅಲ್ವಾ ತನ್ನ ಎದೆಯನ್ನು ಬಗೆದು, ಅಂದರೆ ನಮ್ಮ ಹನುಮಂತ ಕಣ ಕಣದಲ್ಲಿಯೂ ಸಹಿತ ರಾಮ, ಲಕ್ಷ್ಮಣ, ಸೀತೆ. ಸೊ ರಾಮನ ಜಪವನ್ನು ತಪವನ್ನು ಮಾಡ್ತಾ ಚಿರಂಜೀವಿಯಾಗಿ ಇರ್ತಕ್ಕಂಥವನು. ಅದಕ್ಕೆ ಸಾಕ್ಷಿಯಂತೆ ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ಶ್ರೀರಾಮನಾಮ ವರಾನನೆ. ಇದೊಂದು ಮಂತ್ರ ಸಾಕಲ್ವಾ ಸಹಸ್ರ ನಾಮಗಳಿಗೆ ಸರಿಸಮಾನವಾಗಿರ್ತಕ್ಕಂಥ. ಎನಿವೆ ನೋಡ್ಬೋದು, ನಮ್ಮ ಕಡಕೋಳದ ಶ್ರೀ ಹನುಮಾನ್ ದೇವಸ್ಥಾನದ ಮಂದಿರದ ಮುಂದ್ಗಡೆ ಇರ್ತಕ್ಕಂಥ ಈ ಒಂದು ಮಾಲಗಂಬ. ಸಾಯಂಕಾಲ ಈ ಒಂದು ದೀಪೋತ್ಸವವನ್ನು ಹಚ್ಚಿ, ತಮ್ಗೆ ಗೊತ್ತಿದೆ ದೀಪೋತ್ಸವದ ಮಹತ್ವ ಎಂಥದ್ದು ಅಂತೇಳಿ. ಇಷ್ಟು ವರ್ಷಗಳ ಒಂದು ಕಗ್ಗತ್ತಲೆಯಿಂದ, ಸೊ ಆ ಒಂದು ಕರಾಳ ದಿನಗಳಿಂದ ಬೆಳಕಿನತ್ತ ಸಾಗಿದಂಥ ಒಂದು ಸುಂದರವಾದಂಥ ಈ ಒಂದು ದಿನಕ್ಕೆ ಇಡೀ ಕಡಕೋಳ ಗ್ರಾಮವೇ ಸಾಕ್ಷಿಯಾಗಿತ್ತು.
ಅಷ್ಟೇ ಅಲ್ಲದೆ ಪ್ರಸಾದವನ್ನು ಕೂಡ ಮಾಡಿದರು. ಬರುವಂಥ ಭಕ್ತಾದಿಗಳಿಗೆ ಪ್ರಸಾದದ ಸೇವೆ ಕೂಡ ಇತ್ತು. ಸಾಯಂಕಾಲ ಹೇಳಿರೋ ಹಾಗೆ ದೀಪವನ್ನು ಬೆಳಗೋದರ ಮುಖಾಂತರ ಸಂಕೇತವಾಗಿ ಸೊ ರಾಮಲಲ್ಲಾ ಮೂರ್ತಿಯ ಪ್ರಾಣ ಪ್ರತಿಷ್ಠಾಪನೆ ಬೆಳಗಿನ ಜಾವದಲ್ಲಿ ಕಾರ್ಯಕ್ರಮ ಸಂಪೂರ್ಣವಾದ ನಂತರ ಇದು ಸಂಜೆಯ ಹೊತ್ತಲ್ಲಿ ಹೇಳಿರೋ ಹಾಗೆ ಕತ್ತಲೆಯಿಂದ ಬೆಳಕಿನೆಡೆಗೆ ಸುಮಾರು ಅನೇಕ ಶತಮಾನಗಳ ಈ ಒಂದು ಕತ್ತಲೆಯಿಂದ ಬೆಳಕಿನತ್ತ ಸಾಗುವಂಥ ಸಂಕೇತ. ಮಾಲಗಂಬದ ಮೇಲ್ಗಡೆ ಸುತ್ತಲೂ ಅಷ್ಟೇ ಅಲ್ಲ, ಊರಿನ ಎಲ್ಲ ಮನೆಗಳಲ್ಲೂ ಸಹಿತ ಜಗಲಿಯಿಂದ ಹಿಡ್ಕೊಂಡು ಮನೆಯ ಸುತ್ತಮುತ್ತ ಅಕ್ಕಪಕ್ಕ ಎಲ್ಲ ಸಹಿತ ಎಲ್ಲ ಕಡೆ ನೋಡಿದರೂ ದೀಪಗಳ ಅಲಂಕಾರವೇ ನೋಡಲು ಆ ಒಂದು ಅದ್ಭುತ ಕ್ಷಣ ಕಣ್ತುಂಬಿಕೊಳ್ಳಲು ಸಾಕ್ಷಿಯಾಗಬೇಕಿತ್ತು. ತಾವು ಕೂಡ ನೋಡ್ಬೋದು, ಎಲ್ಲ ಕಡೆಯಲ್ಲೂ ಸಹಿತ ಒಂದು ಸುಂದರವಾದಂಥ ಅದ್ಭುತವಾದಂಥ ಕ್ಷಣವನ್ನು. ಅಷ್ಟೇ ಅಲ್ಲ, ಎಲ್ಲರೂ ಸಹಿತ ಶ್ರೀರಾಮನ ಗುಣಗಾನವನ್ನು ಮಾಡ್ತಾ ಶ್ರೀರಾಮ ಜಯರಾಮ ಹೀಗೆ ಆ ರಾಮನ ಧ್ಯಾನವನ್ನು ಮಾಡ್ತಾ ಮರ್ಯಾದ ಪುರುಷೋತ್ತಮನ ಗುಣಗಾನ ಮಾಡ್ತಾ ಇಡೀ ಗ್ರಾಮವೇ ಇದಕ್ಕೆ ಸಾಕ್ಷಿಯಾಗಿತ್ತು ಅಂತ ಹೇಳ್ಬೋದು. ನಮ್ಮ ಕಡಕೋಳ ಅಷ್ಟೇ ಅಲ್ಲದೆ ಸಮಸ್ತ ಭಾರತ ಭಾರತದಲ್ಲಿರ್ತಕ್ಕಂಥ ಎಲ್ಲ ಹಳ್ಳಿಗಳು ಸಹಿತ ಈ ಒಂದು ಪೂಜಾ ಕೈಂಕರ್ಯ ಆಗಿರ್ಬೋದು, ಶ್ರೀ ರಾಮಲಲ್ಲಾ ಮೂರ್ತಿಯ ಪ್ರಾಣ ಪ್ರತಿಷ್ಠಾಪನೆಗೆ ಅನೇಕ ಗಣ್ಯರು, ಹೆಮ್ಮೆಯ ಪ್ರಧಾನಿಗಳು ಎಲ್ಲರೂ ಸಹಿತ ಇದಕ್ಕೆ ಸಾಕ್ಷಿಯಾಗಿದ್ದರು. ಅಷ್ಟೇ ಅಲ್ಲ, ಶ್ರೀರಾಮ ಅನ್ನೋವನು ಬರೀ ಒಂದು ಒಂದು ಧರ್ಮಕ್ಕೆ ಸೀಮಿತವಾದವನಲ್ಲ. ಆ ರಾಮ ಸರ್ವವ್ಯಾಪಿ, ಸರ್ವಾಂತರ್ಯಾಮಿ, ಪ್ರತಿಯೊಂದು ಧರ್ಮ ಅವರು ಇವರು ಅನ್ನದೇನೆ ಎಲ್ಲರಿಗೂ ಸಹಿತ ಒಂದು ಮಾರ್ಗದರ್ಶಕನಾಗಿರ್ತಕ್ಕಂಥವನು. ರಾಮನ ನಾಮ ಜಪಿಸಿದರೆ ಸಕಲವೂ ಕಷ್ಟಗಳು ಎಲ್ಲವೂ ದೂರವಾಗಿ ನಿಮಗೆ ಉತ್ತಮವಾದಂಥ ಒಂದು ಮಾರ್ಗವನ್ನು ತೋರುವಂಥದ್ರಲ್ಲಿ ಎರಡನೇ ಮಾತೇ ಇಲ್ಲ. ಒಂದು ದಿವ್ಯವಾದಂಥ ತೇಜಸ್ಸಿನ ವ್ಯಕ್ತಿತ್ವ. ತಮಗೆ ಹೇಳಿರೋ ಹಾಗೆ ಆ ರಾಮನ ಆದರ್ಶ ಬದುಕೇ ಸಾಕಲ್ವಾ ಈ ಬದುಕನ್ನು ಸರಾಗವಾಗಿ ನಡೆಸೋದಕ್ಕೆ. ಅನೇಕರು ಕೆಲವೊಂದು ದೈವ ಸಂಭೂತವನ್ನು ಹೊರತುಪಡಿಸಿದರೆ ದುಷ್ಟ ಶಕ್ತಿಗಳು ಮೈಯಲ್ಲಿ ಇರ್ತವೆ, ಅವುಗಳು ಒಂದಿಷ್ಟು ಮಾತಾಡ್ತವೆ, ಆ ಕಡೆ ತಲೆ ಕೆಡಿಸ್ಕೊಳ್ದೇನೆ ರಾಮನ ಜ್ಞಾನ ಮತ್ತು ಧ್ಯಾನವನ್ನು ಸದಾ ಅಳವಡಿಸಿಕೊಂಡು ರಾಮನಾಮವನ್ನು ಜಪವನ್ನು ಮಾಡ್ತಾ ನಿಮ್ಮ ಬದುಕನ್ನು ಸಾರ್ಥಕ ಮಾಡಿಕೊಳ್ಳಿ ಅಂತ ತಿಳಿಸ್ತಾ ಇದು ಇವತ್ತಿನ ವಿಶೇಷ ವರದಿಯಾಗಿತ್ತು. ಜೊತೆಗೆ ಅನೇಕ ಕಡೆಗಳಲ್ಲಿ ವಿಧ ವಿಧವಾಗಿ ಈ ಒಂದು ರಾಮನ ಪ್ರಾಣ ಪ್ರತಿಷ್ಠಾಪನೆಯ ಅದ್ಧೂರಿಯಾದಂಥ ಕ್ಷಣಗಳನ್ನು ಸವಿದರು, ಮತ್ತು ಪೂಜೆ ಪುನಸ್ಕಾರಗಳನ್ನು ಮಾಡಿದರು, ಹೋಮ ಹವನಗಳನ್ನು ಮಾಡಿದರು.
ಮೆರವಣಿಗೆ ಕೂಡ ನಡೆಸಿದರು. ಆ ಪಟಾಕ್ಷಿಯನ್ನು ಸಿಡಿಸುತ್ತಾ ಆ ಒಂದು ಸಂಭ್ರಮದ ಕ್ಷಣವನ್ನು ಕಳೆದರು ಅಂತ ಹೇಳ್ಬೋದು. ಮತ್ತೆ ಸಿಗುವ ಇದೇ ರೀತಿ ಹಲವಾರು ವಿಶೇಷತೆಗಳೊಂದಿಗೆ ನಿಮ್ಮೊಂದಿಗೆ. Until then, bye bye, take care, thank you so much, thank you.
Jai Shriram, Jai Shriram.